ಅಭಿನಂದನಾ ಪ್ರಶಂಸನಾ ಪತ್ರವನ್ನ ಚನ್ನಪ್ಪ ದತ್ತಪ್ಪ
ಏನು ಮಕ್ಕಳ ಮೇಲೆ ಇಷ್ಟು ಪ್ರೀತಿ ನಿನಗೆ? ಹಾಂ.
ವೇದಿಕೆಯಲ್ಲಿ ಉಪಸ್ಥಿತ ನಮ್ಮ ಶಿವಕುಮಾರ್ ಸರ್ ಅವರು ಬರೆದಿರುವಂತ.
ಕೆ ರಾಮಯ್ಯನವರು, ರಮಣ್ಣ ಅವರು, ನಿಮ್ಗೆಲ್ಲ ಗೊತ್ತಿದೆ.
ಬಾಬಾ ಸಾಹೇಬ್ರ ಬಗ್ಗೆ ನಾನು ಒಂದು ಪುಸ್ತಕ ಬರೀತಾ ಇದ್ದೆ. ಒಂದಲ್ಲ, ನಾನು ಸುಮಾರು ಒಂದು ಎಂಟು ನಾಟಕ ಬರೆದಿದ್ದೀನಿ, ಕಾವ್ಯ ಬರೆದಿದ್ದೀನಿ, ಖಂಡಕಾವ್ಯ ಬರೆದಿದ್ದೀನಿ, ಜೊತೆಗೆ ಕೃತಿನೂ ಬರಿತಾ ಇದ್ದೀನಿ. ಈಗ ಮಕ್ಕಳಿಗಾಗಿ ಬಾಬಾ ಸಾಹೇಬ್ರವನ್ನ ಹೆಂಗೆ ಪರಿಚಯಿಸಬೇಕು ಅನ್ನೋದಕ್ಕೆ ಒಂದು ಪ್ರಯೋಗ ಮಾಡ್ತಾ ಒಂದು ಕೃತಿಯನ್ನು ಕೂಡ ಬರಿತಾ ಇದ್ದೀನಿ. ಅದ್ರ ಜೊತೆಗೆ ಅಂಬೇಡ್ಕರ್ ಅವರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಪದದ ಮೂಲಕ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಎರಡು ನುಡಿ ಮೂಲಕ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಒಂದು ಪ್ಯಾರಾ ಮೂಲಕ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಒಂದು ಪುಟದ ಮೂಲಕ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಒಂದು ಅಧ್ಯಾಯದ ಮೂಲಕ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಒಂದು ಗ್ರಂಥದ ಮೂಲಕ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥ ಒಂದು ಕೈಪಿಡಿನ ಬರಿಬೇಕು ಅಂದ್ಕೊಂಡಿದ್ದೀನಿ. ಭಾಳ ಸೊಗಸಾದಂಥ ನುಡಿಕಟ್ಟುಗಳ ಮೂಲಕ, ನಾನು ನುಡಿಕಟ್ಟುಗಳು ಅಂತ ಕರಿತೀನಿ ಅವ್ರ ಮಾತುಗಳನ್ನು, ನಾನು ಭಾಷಣ ಅಂತ ಕರೆಯಲ್ಲ, ನುಡಿಕಟ್ಟುಗಳನ್ನು ಮುನ್ನಡೆಸೋದು ಹೇಗೆ ಅನ್ನೋದು ನಮ್ಗೆ ಗೊತ್ತಾಗಬೇಕಾಗುತ್ತೆ. ಅದರ ಮೂಲಕ ನಾನು ಒಂದು ಮಾತು ಹೇಳಿದೆ. ನಾನು ಮೊಟ್ಟ ಮೊದಲ ಬಾರಿಗೆ ಈ ನೆಲದಲ್ಲಿ ನಾವು ನಮ್ಮ ಬೌದ್ಧಿಕತೆ ಮತ್ತು ಮಿದುಳು ಅಂದ್ಕೊಳ್ಳೋದಾದರೆ ಅದರಲ್ಲಿ ನೀವು ಮೊದಲ ಸಾಲು ಉತ್ತಿದ್ದೀರಿ ನೇಗಿಲೂಡಿ, ಒಂದು ಸಾಲು ಉತ್ತಿದ್ರಿ ನೀವು ಮಿದುಳುಗಳಲ್ಲಿ ಅಂತ. ಭಾಳ ದೊಡ್ಡದದು. ಹೇಗೆ ದಿನಕ್ಕೊಂದು ಪದದ ಮೂಲಕ ಅಥವಾ ಹೇಗೆ ಓದಬೇಕು ಅನ್ನೋದು ನಾವು ಕ್ರಮಬದ್ಧವಾಗಿ ನಿಮ್ಗೆ ಹೇಳಿದ್ದಾರೆ, ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ. ಆದರೆ ನೀವು ಓದಬೇಕಾಗಿರೋದ್ರ ವಿಸ್ತಾರ ಎಷ್ಟಿರಬೇಕು ಅನ್ನೋದನ್ನು ನೀವಾಗಿ ನೀವೇ ಕಂಡ್ಕೋಬೇಕು ಅಂತ ಇದೇ ಬಾಬಾ ಸಾಹೇಬರು ಹೇಳೋದು. ಅವ್ರು ಓದಿದ ರೀತಿ ಇದೆಯಲ್ಲ ಬಾಬಾ ಸಾಹೇಬ್ರದ್ದು, ಅದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು, ನಾವೆಂಗೆ ಓದಬೇಕು ಅನ್ನೋದು ಗೊತ್ತಾಗುತ್ತೆ. ಅವ್ರು ಹೇಳ್ತಿದ್ದಾರೆ, ನಾವು ಕ್ಯಾಪಿಟಲ್ನ, ಅದು ರಾಜಕೀಯ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಕಲ್ಚರ್ ಆಗಿರ್ಬೋದು, ನಾವು ನಮ್ಮದೇ ಆದಂಥ ಒಂದು ಕ್ಯಾಪಿಟಲನ್ನು ಸೃಷ್ಟಿಸದೆ ಹೋದರೆ ನಾವು ಬಾಬಾ ಸಾಹೇಬರ ಕನಸಾಗಿರುವಂಥ ರೂಲಿಂಗ್ ರೇಸ್ ಹತ್ರಕ್ಕೂ ಹೋಗೋಕ್ಕಾಗಲ್ಲ. We have to create our own capital ಪ್ರತಿ ಈಚ್ ಫೀಲ್ಡ್. ನೀವು ಕೈ ಎದ್ದಾಗ ನಾನು ಸಂತೋಷ ಆಗ್ತೀನಿ, ಈ ನೆಲದಲ್ಲಿ ಇಷ್ಟೊಂದು ಪ್ರತಿಭೆ ಇದೆಯಲ್ಲ, ಎಷ್ಟೊಂದು ಪ್ರತಿಭೆಗಳಿವೆಯಲ್ಲ, ಬಹಳ ಸಂತೋಷ ಆಯಿತು ನನಗೆ. ಅದರಲ್ಲಿ ಕಲ್ಚರಲ್ ಕ್ಯಾಪಿಟಲ್, ನೀವು ಯಾರಿಗೆ ಹಾಡು ಬರುತ್ತೆ, ಯಾರಿಗೆ ಚಿತ್ರ ಬಿಡಿಸೋದು ಬರುತ್ತೆ ಅಂತ ಹೇಳಿದಾಗ ನೀವು ಎತ್ತಿದ್ರಲ್ಲ ಕೈಗಳು, ಅವು ನಮ್ಮ ಭವಿಷ್ಯಕ್ಕೆ ತೋರ್ತಾ ಇರುವಂಥ ದಿಕ್ಸೂಚಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ನಮ್ಮ ಕಲ್ಚರಲ್ ಕ್ಯಾಪಿಟಲ್ ಡಿಪ್ಲೀಟ್ ಅಂತ ಒಂದು ಪದ ಬರುತ್ತೆ ಎಕನಾಮಿಕ್ಸಲ್ಲಿ, ನೀವು ಓದಬೇಕಾದ್ರೆ ಮುಂದೆ ಡಿಪ್ಲೀಷನ್ ಅಂತ ಕರೀತಾರೆ. Depletion of livelihoods, depletion of living survival possibility, ಆ ಥರ ಸ್ಥಿತಿ ಇದೆ. ಆ ಡಿಪ್ಲೀಷನ್ ಬಸ್ದೋಗ್ತಾ ಇದೆಯಲ್ಲ, ಅದನ್ನು ನಾವು ಮತ್ತೆ ಮರುಪೂರ್ಣಗೊಳಿಸ್ಕೋಬೇಕಾಗತ್ತೆ. ಅದೊಂದೇನೆ ನಮ್ಮ ಮತ್ತು ನಮ್ಮ ಮುಂದಿನ ಪೀಳಿಗೆಗಳನ್ನು ಉಳಿಸೋದಕ್ಕಿರುವಂಥ ಏಕೈಕ ದಾರಿ ಅನ್ನೋದನ್ನು ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ತುಂಬ ಸಂತೋಷ ಆಯಿತು ನನಗೆ, ತುಂಬ ಹೆಮ್ಮೆ ಅನ್ನಿಸ್ತು. ನೀವು ನಾನು ಮಕ್ಕಳಿಂದ ಬಯಸ್ತಾ ಇದ್ದೆ, ಆದರೆ ಯುವಜನರಲ್ಲೂ ಕೂಡ ವಿಶ್ವಾಸ ಇಡಬಹುದು. ನಾನು ಹೇಳಿದ್ದೆ ರಾಜಣ್ಣವ್ರಿಗೆ, ನನಗೆ ಈ ಹೋರಾಟಗಾರ ಪರಂಪರೆ ಪೀಳಿಗೆಗಳಿರ್ಬೋದು, ನಮ್ಮ ಯುವಜನರಿರ್ಬೋದು, ಇವತ್ತು ಮೊಬೈಲ್ ಕೈಯಲ್ಲಿರುವಂಥ ಯುವಜನರಿರ್ಬೋದು, ಇವ್ರ ಬಗ್ಗೆ ನನಗೆ ಕಿಂಚತ್ತೂ ಕೂಡ ನಂಬಿಕೆ ಇಲ್ಲ ಅನ್ನೋ ಮಾತನ್ನು ನಾನು ಹೇಳಿದ್ದೆ. ಆದರೆ ಮಕ್ಕಳಲ್ಲಿ ನನ್ನ ನಂಬಿಕೆ ಇದೆ ಅಂತ ನಾನು ಮಕ್ಕಳಿಗಾಗಿ ನನ್ನ ಮಕ್ಕಳ ಜೊತೆಗೆ ನಾನು ಒಡನಾಡ್ತಾ ಇದ್ದೀನಿ. ಆದರೆ ಇವತ್ತು ನನಗೆ ಗೊತ್ತಾಯಿತು, ನನ್ನ ಅಭಿಪ್ರಾಯ ನಾನು ಬದಲಿಸ್ಕೊಳ್ತಾ ಇದ್ದೀನಿ. ನಮ್ಮ ನೆಲದಲ್ಲಿ ನಿಜಕ್ಕೂ ಕೂಡ ಯುವಜನರನ್ನು ಕೂಡ, ಯುವಶಕ್ತಿಯನ್ನು ಕೂಡ ನಂಬಬಹುದು ಅನ್ನೋವಂಥ ಇದಕ್ಕೆ ನೀವು ಸಾಕ್ಷಿಗಳಾದ್ರಿ. ಧನ್ಯವಾದಗಳು.
ವೇದಿಕೆಯಲ್ಲಿ ಉಪಸ್ಥಿತ.
ಏನು ಈ ಬಹುಜನ ವಿಚಾರ ವೇದಿಕೆಯ ಅಂಗಸಂಸ್ಥೆ ಸಂಸ್ಥೆಯಲ್ಲಿರುವಂತಹ ಬಹುಜನ ವಿದ್ಯಾರ್ಥಿ ವೇದಿಕೆಯ ಒಂದು ಬೇಡಿಕೆಯನ್ನ ಸರ್ಕಾರಕ್ಕೆ ನಾವು ಪತ್ರ ಬರೆದಿದ್ದೇವೆ. ಆ ಪತ್ರ ಇಂತಿದೆ. ವಿಷಯ ಏನಂದ್ರೆ, ಹಿಂದುಳಿದ ಅಲ್ಪಸಂಖ್ಯಾತ ಸಮಾಜ ಕಲ್ಯಾಣ ಇಲಾಖೆಗಳ ಸರ್ಕಾರಿ ಹಾಸ್ಟೆಲ್ ವಿದ್ಯಾರ್ಥಿ ನಿಲಯಗಳ ನಿಲಯಾರ್ಥಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಮನವಿ. ಮಾನ್ಯರೇ, ಕರ್ನಾಟಕ ಸರ್ಕಾರ ಬಹುಸಂಖ್ಯಾತರಾದ ಹಿಂದುಳಿದ ಅಲ್ಪಸಂಖ್ಯಾತರ ಪರಿಶಿಷ್ಟ ಜಾತಿ ವಸತಿ ಊಟ ನೀಡುತ್ತಿವೆ. ಆದರೆ ಶಾಲಾ ಕಾಲೇಜುಗಳ ಪಠ್ಯಕ್ಕನುಗುಣವಾಗಿ ಪೂರಕ ಶಿಕ್ಷಣ ವ್ಯವಸ್ಥೆ ಇಲ್ಲದ ನಿಲಯಾರ್ಥಿಗಳ ಫಲಿತಾಂಶವು ಲಭಿಸುತ್ತಿಲ್ಲ. ಇದರಿಂದಾಗಿ ಮಕ್ಕಳ ಶಿಕ್ಷಣಕ್ಕೆ ಹಿನ್ನಡೆಯಾಗಿದೆ. ಆದ್ದರಿಂದ ಮೂರು ಇಲಾಖೆಗಳು ಅತ್ಯಂತ ತ್ವರಿತವಾಗಿ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಲು ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದೇವೆ. ಮುಂದಿನ ಬೇಡಿಕೆಗಳನ್ನು ನಮ್ಮ ಚರಣ್ರವರು ಹೇಳಲಿದ್ದಾರೆ.
ಖಾಸಗಿ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ ಹೊರ ಒಳ ಗುತ್ತಿಗೆಯಲ್ಲಿ B C, R M, S C ಮತ್ತು ಎಸ್ ಸಿ ಜನಸಂಖ್ಯೆಯಲ್ಲಿ ಅನುಗುಣವಾಗಿ ಮೀಸಲಾತಿ ಜಾರಿ ಮಾಡಿ. ಹಿಂದುಳಿದ ಅಲ್ಪಸಂಖ್ಯಾತ ಸಮಾಜ ಕಲ್ಯಾಣ ಇಲಾಖೆಗಳ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿಗಳ ಭೋಜನ ವೆಚ್ಚ ಮಾಸಿಕ ಮೂರು ಸಾವಿರ, ನಂತರ ಪ್ರೀ ಮೆಟ್ರಿಕ್ ವಿದ್ಯಾರ್ಥಿಗಳ ಭೋಜನ ವೆಚ್ಚ ಮಾಸಿಕ ಎರಡು ಸಾವಿರದ ಐನೂರು ರುಗಳಿಗೆ ಹೆಚ್ಚಳ ಮಾಡಿ. ತ್ರಿವಳಿ ಕಲ್ಯಾಣ ಇಲಾಖೆಗಳಲ್ಲಿ ಕ್ರೈ ಸಂಸ್ಥೆ ಮಾದರಿ ವಸತಿ ನಿಲಯಗಳಿಗೆ ತೆರೆಯಬೇಕು.
ಫಿಫ್ತ್ ಪಾಯಿಂಟ್, ರಾಜ್ಯದ ಸರ್ಕಾರಿ ಇಲಾಖೆ, ನಿಗಮ, ಮಂಡಳಿಗಳಲ್ಲಿ ಹತ್ತು ವರ್ಷ ಸೇವೆ ಸಲ್ಲಿಸಿದವರನ್ನು ಕಾಯಂಗೊಳಿಸಿ ಹೊರ ಒಳಗುತ್ತಿಗೆ ನೌಕರರಿಗೆ ರಜಾ ಅವಧಿಯ ವೇತನ ಮತ್ತು ಮಹಿಳೆಯರಿಗೆ ಹೆರಿಗೆ ಸಹಿತ ವೇತನವನ್ನು ನೀಡಬೇಕು.
ಮೌನಿಷಾ ಸಿ ಪ್ರಥಮ ಸ್ಥಾನ, ಎಂ ತನುಶ್ರೀ ದ್ವಿತೀಯ ಸ್ಥಾನ, ಎಸ್ ವಿ ಧನುಶ್ರೀ ತೃತೀಯ ಸ್ಥಾನ.
ಚಿನ್ನದ ನಾಡು ಕೋಲಾರಮ್ಮನ ಒಂದು ನಾಡು. ಎಂ ಎನ್ ಹರ್ಷಿತಾ ಮಹಿಳಾ ವಿಭಾಗ ಪ್ರಥಮ ಸ್ಥಾನ, ಎಂ ಎನ್ ಹರ್ಷಿತಾ ಕೋಲಾರ. ಸಾತವೇಣಿ ಪ್ರಥಮ ಸ್ಥಾನ. ಪದಾಧಿಕಾರಿಗಳು ಒಂದು ಗ್ರೂಪ್ ಫೋಟೋ ಇದೆ, ದಯವಿಟ್ಟು ಎಲ್ಲರೂ ವೇದಿಕೆ ಹತ್ರ ಬರಬೇಕು.
ಎದ್ದೇಳುವ ರೊಚ್ಚಿಗೆ ಭೂಕಂಪನವಾಯಿತು ಅವರು ಕುಣಿದ ಹುಚ್ಚಿಗೆ. ವೇದಶಾಸ್ತ್ರ ಪುರಾಣ ಬಂದೂಕದ ಗುಡಾಣ ತರಗಲ ಕಸ ಕಡ್ಡಿಯಾಗಿ ತೇಲಿ ತೇಲಿ ಹರಿದವು ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಸಾವಿರಾರು ನದಿಗಳು ಅಂತ ಹೇಳಿ ಕವಿಗಳು ಆವತ್ತು ಬರೆದಂತ ಹಾಡದು. ಗೆಳೆಯರೇ, ದಲಿತ ಚಳವಳಿಯ ಹುಟ್ಟು ಅದು ಕೋಲಾರದ ಈ ಕೆಂಡದ ಕುಲುಮೆಯಲ್ಲಿ ಹುಟ್ಟಿದಂಥದ್ದು. ಅದಕ್ಕಾಗಿ ನೀವು ಓದ್ಕೋಬೇಕು. ದಲಿತ ಚಳವಳಿ ತುಂಬಾ ಮೋಜಿಗಾಗಿ ತಮಾಷೆಗಾಗಿ ನೆಲದಲ್ಲಿ ಹುಟ್ಟಿಲ್ಲ. ಅದರ ಹಿಂದೆ ಒಂದು ದಟ್ಟವಾದ ಶತಮಾನಗಳ ನೋವಿದ್ದದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಕೋಲಾರ ಹೇಗಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ರಾಜ್ಯ ಹೇಗಿತ್ತು ಆ ಸಂದರ್ಭದಲ್ಲಿ, ಹಳ್ಳಿಗಳ ನೆಲದಲ್ಲಿ ಕಾಲಿಡದಂಥ ಸಂದರ್ಭಗಳಲ್ಲಿ ದಲಿತ ಚಳವಳಿ ಹಳ್ಳಿಗಳಿಗೆ ಹೋಯ್ತು, ವಿದ್ಯಾರ್ಥಿಗಳನ್ನ ಸಂಘಟಿಸ್ತು, ಅವರನ್ನೇ ಹೋರಾಟಗಾರರನ್ನಾಗಿ ಕ್ರಾಂತಿಕಾರಿಗಳನ್ನಾಗಿ ರೂಪಿಸ್ತು ದಲಿತ ಚಳವಳಿ. ಆ ಹೋರಾಟದ ಫಲವಾಗಿ ಇವತ್ತು ಅನೇಕರು ಅನೇಕ ರೀತಿಯ ಅವಕಾಶಗಳನ್ನು ಪಡ್ಕೊಂಡಿರೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮರಿಬಾರ್ದು. ಆವತ್ತು ಪರಿಸ್ಥಿತಿ ಹೇಗಿತ್ತು, ನಮ್ಮ ಶಿಕ್ಷಣದ ವ್ಯವಸ್ಥೆ ಹೇಗಿತ್ತು? ಎಂಡ ಬೇಡ ವಸತಿ ಶಾಲೆ ಬೇಕು, ಎಂಡ ಬೇಡ ವಸತಿ ಶಾಲೆ ಬೇಕು ಅಂತ ಸುದೀರ್ಘವಾದ ಹೋರಾಟವನ್ನ ದಲಿತ ಚಳವಳಿ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡಿತು. ಆಗ ಬಂದಿದ್ದು ವಸತಿ ಶಾಲೆಗಳು. ಇವತ್ತು ಇರುವಂತ ವಸತಿ ಶಾಲೆಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸುಮಾರು ಎಲ್ಲ ವಿದ್ಯಾರ್ಥಿಗಳು ಅತ್ಯಂತ ಉತ್ತಮವಾದಂಥ ಅಂಕಗಳನ್ನು ಗಳಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಕ್ರೈಸ್ಟ್ ಮಕ್ಕಳು ಪಡೀತಾ ಇರುವಂಥ ಅಂಕಗಳಿದೆಯಲ್ಲ, ಅದು ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಾವು ಇಂಥ ಹೋರಾಟ ಈ ನೆಲದಲ್ಲಿ ಇತ್ತ ಇಲ್ವ ಅನ್ನೋದ್ರ ಬಗ್ಗೆ ನೀವು ಯೋಚನೆಯನ್ನ ಮಾಡಬೇಕಾಗುತ್ತೆ ಬಂಧುಗಳು. ದಲಿತ ಚಳವಳಿಯ ಮೂಲಕ ಈ ರಾಜ್ಯದಲ್ಲಿ ದಲಿತರ ಒಂದು ಸ್ವಾಭಿಮಾನ ಆರಂಭಗೊಂಡಿದ್ದನ್ನ ತಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಇಲ್ಲಿ ಬಂದಿರುವಂಥ ಯುವಕರು, ಇಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳು ಇವತ್ತು ಶಿವಕುಮಾರ್ ಅವರು ಯಾವ ಮಾತುಗಳನ್ನು ಆಡಿದ್ದಾರೆ ಅದರ ಜೊತೆಗೇನೆ ಈ ಸಮಾಜವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಸಮಾಜದಲ್ಲಿರುವಂತಹ ದೌರ್ಜನ್ಯಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ವೇಮುಲ ನೇಣು ಗಂಬಕ್ಕೆ ಹೋಗ್ಬೇಕಾಯಿತು? ಅವನು ಮಾಡಿದ ತಪ್ಪೇನು? ಹೈದರಾಬಾದ್ ಯೂನಿವರ್ಸಿಟಿಯಲ್ಲಿ ನಡೀತಾ ಇದ್ದಂಥ ದಲಿತ ವಿದ್ಯಾರ್ಥಿಗಳ ಮೇಲಿನ ದಬ್ಬಾಳಿಕೆಗಳ ಮೇಲೆ ಪ್ರಶ್ನೆ ಮಾಡ್ದ ಅವನು. ಆ ಕಾರಣಕ್ಕಾಗಿ ಅವನ ಸ್ಕಾಲರ್ಶಿಪ್ನ ಕಟ್ ಮಾಡಿದ್ರು. ಅವನಿಗೆ ಬರ್ತಾ ಇದ್ದಂಥ ಯು ಜಿ ಸಿ ಸ್ಕಾಲರ್ಶಿಪ್ಗಳನ್ನ ಕಟ್ ಮಾಡಿದ್ರು. ಅವನನ್ನು ಹಾಸ್ಟ್ಲಿಂದ ಹೊರಗಡೆ ಹಾಕಿದ್ರು. ಪ್ರಶ್ನೆ ಮಾಡಿದಂಥವನ್ನ ಹಾಸ್ಟ್ಲಿಂದ ಹೊರಗಡೆ ಹಾಕಿದ್ರು. ಕೊನೆಗೆ ಅವನು ಆ ತೀರ್ಮಾನವನ್ನ ತೆಗೆದುಕೊಳ್ಬೇಕಾಯಿತು. ಇದು ಕೇವಲ ಅವನೊಬ್ಬನ ವಿಷಯ ಅಲ್ಲ. ಈ ರಾಜ್ಯದಲ್ಲಿ ಅನೇಕ ವಿದ್ಯಾರ್ಥಿಗಳು ಈ ಒಂದು ಪರಿಸ್ಥಿತಿಯನ್ನು ಅನುಭವಿಸ್ತಾ ಇರೋದನ್ನ ತಾವು ಗಮನಿಸಬೇಕು. ಇವತ್ತು I I ಟಿಗಳಲ್ಲಿ, I I ಎಂಗಳಲ್ಲಿ, I I ಸಿಗಳಲ್ಲಿ ಓದ್ತಾ ಇರುವಂತ, ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂತ ನನ್ನ ಸಹೋದರಿಯರು, ನಮ್ಮ ಸಹೋದರರು ಅಲ್ಲಿನ ಜಾತಿ ಕ್ರೌರ್ಯಕ್ಕೆ ಇವತ್ತು ಆತ್ಮಹತ್ಯೆಯ ದಾರಿಗಳನ್ನ ಹಿಡಿತಾ ಇದ್ದಾರೆ. ಇದಕ್ಕೆ ಕಾರಣಗಳನ್ನ ನಾವು ಹುಡುಕೋಬೇಕಾಗತ್ತೆ. ವಿದ್ಯಾಭ್ಯಾಸ ಕೇವಲ ನಮ್ಮ ಹೊಟ್ಟೆ ತುಂಬಿಸೋದಷ್ಟೇ ಅಲ್ಲ, ನಮ್ಮ ಕುಟುಂಬಗಳನ್ನು ಸಲುವುದಷ್ಟೇ ಅಲ್ಲ, ಅದು ಒಂದು ಸಾಮಾಜಿಕ ಪರಿವರ್ತನೆಗೆ ಅದು ದಾರಿ ಆಗ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ಸಮುದಾಯ ಯೋಚನೆ ಮಾಡಬೇಕು. ಇವತ್ತು ನಾನು ಹಾಸ್ಟೆಲ್ಗಳಿಗೆ ಹೋಗ್ತೀನಿ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದಾಗ, ಹಾಸ್ಟೆಲ್ಗಳಿಗೆ ಹೋದಾಗ ನಮ್ಮ ವಿದ್ಯಾರ್ಥಿಗಳನ್ನ ನೋಡಿದ್ರೆ ತುಂಬಾ ಸಂಕಟ ಆಗುತ್ತೆ. ಅವರ ಆಲೋಚನೆಗಳನ್ನ ನೋಡಿದ್ರೆ ತುಂಬಾ ದುಃಖ ಆಗುತ್ತೆ. ಯಾವ ನೆಲದಿಂದ ಬಂದಿದ್ದಾರೆ ನಮ್ಮ ವಿದ್ಯಾರ್ಥಿಗಳು, ಆ ಹೊಣೆಗಾರಿಕೆಯನ್ನ ಅವರು ಹೊರ್ತಾ ಇದ್ದಾರ ಅನ್ನುವಂಥದ್ದನ್ನ ಯೋಚನೆ ಮಾಡಬೇಕು ಗೆಳೆಯರು. ಇಲ್ಲಿ ಅಂಬೇಡ್ಕರ್ ಹಾಸ್ಟೆಲ್ ಇತ್ತು, ನಿಮ್ಗೆಲ್ಲ ಗೊತ್ತಿದೆ, ಇವತ್ತಿಗೂ ಇದೆ. ಆದ್ರೆ ಒಂದು ಕಾಲದಲ್ಲಿ ಅಂಬೇಡ್ಕರ್ ಹಾಸ್ಟೆಲ್ ವಿದ್ಯಾರ್ಥಿಗಳಂದ್ರೆ ಅವ್ರು ಯಾವ ರೀತಿ ಇರ್ತಿದ್ರು, ಅವರ ಮೇಲೆ ಎಂಥ ಜವಾಬ್ದಾರಿಯನ್ನ ಸಮಾಜ ಹೊರಿಸಿತ್ತು ಅನ್ನೋದನ್ನ ತಾವು ಯೋಚನೆ ಮಾಡಿ. ನಿಮ್ಮ ಹಿರಿಯರನ್ನ ನೀವು ಕೇಳ್ಕೊಂಡ್ರೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಉನ್ನತ ವಿದ್ಯಾಭ್ಯಾಸವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡುವಂತ ಕೆಲಸವನ್ನ ಇವತ್ತು ವ್ಯವಸ್ಥೆ ಮಾಡ್ತಾ ಇದೆ. ಇವತ್ತು ಮೀಸಲಾತಿಯ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡುವಂಥದ್ದು ನಡೀತಾ ಇದೆ. ಮೀಸಲಾತಿ ಅಂದ್ರೆ ಅಸಮರ್ಥರು, ಮೀಸಲಾತಿ ಅಂದ್ರೆ ಸಾಮರ್ಥ್ಯ ಇಲ್ದಿರೋರು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಅವರಿಗೆ ನಾವು ಉತ್ತರಗಳನ್ನ ಕೊಡಬೇಕು. ಆ ಸಾಮರ್ಥ್ಯ ಇದ್ದಿದ್ದಕ್ಕಾಗಿ ಈ ದೇಶಕ್ಕೆ ಒಂದು ಸಂವಿಧಾನ ಸಿಕ್ತು ಅನ್ನೋದನ್ನ ನಾವು ಹೇಳಬೇಕಾಗತ್ತೆ ಅವರಿಗೆ. ಸಾಮರ್ಥ್ಯ ಇದ್ದ ಕಾರಣಕ್ಕಾಗಿ ಸಂವಿಧಾನವನ್ನ ಬಾಬಾ ಸಾಹೇಬರು ಬರೆಯೋದಕ್ಕೆ ಸಾಧ್ಯ ಆಯ್ತೆ ಹೊರತು ನಿಮ್ಮ ಈ ಹೋಮ ಯಜ್ಞಗಳು ಮಾಡ್ಕೊಂಡಿರೋದ್ರಿಂದ ಸಂವಿಧಾನ ಬರೆಯಕ್ಕಾಗಲಿಲ್ಲ ಅನ್ನೋದನ್ನ ಅವ್ರಿಗೆ ಹೇಳ್ಬೇಕಾಗತ್ತೆ. ನಾವು ಬಂಧುಗಳು, ನಮ್ಮ ವಿದ್ಯಾರ್ಥಿಗಳಲ್ಲಿ ಆ ಚೈತನ್ಯ ಬರಬೇಕು. ಎಷ್ಟು ಇವತ್ತು ಈ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ, ಮೀಸಲಾತಿಯ ಬಗ್ಗೆ ಎಂತೆಂಥ ಧೋರಣೆಗಳು ಇವತ್ತು ಬರ್ತಾ ಇದ್ದಾವೆ, ನೀವೆಲ್ಲ ಸೂಕ್ಷ್ಮವಾಗಿ ಗಮನಿಸಬೇಕು ಅದನ್ನ. ಇವತ್ತು ಒ ಬಿ ಸಿಗಳು, ಹಿಂದುಳಿದ ಜಾತಿಗಳು, ಪರಿಶಿಷ್ಟ ಜಾತಿಗಳು ಎಲ್ಲರಿಗೂ ಕೂಡ ಇವತ್ತು ಮೀಸಲಾತಿ ಸಿಕ್ಕುವಂತ ಕಾಲ ಸಂದರ್ಭದಲ್ಲಿ ಸಂವಿಧಾನದ ಮೀಸಲಾತಿಯ ಆಶಯಗಳೇನಿದ್ವು, ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ಅಂಥವರಿಗೆ ಮಾತ್ರ ಮೀಸಲಾತಿ ಕೊಡಬೇಕು ಅನ್ನುವಂಥ ಸಂವಿಧಾನದ ಆಶಯವನ್ನೇ ಇವತ್ತು ಬುಡಮೇಲು ಮಾಡಲಾಗಿದೆ. ಇದ್ರ ಬಗ್ಗೆ ಯಾರು ಕೂಡ ಚಕಾರ ಎತ್ತಲಕ್ಕಾಗಲಿಲ್ಲ. ಹೀಗಾಗಿ ಇಡೀ ದೇಶ ಒಂದು ಸಂಕ್ರಮಣದ ಕಾಲಘಟ್ಟಕ್ಕೆ ಈಗ ಹೋಗ್ತಾ ಇರೋದನ್ನ ವಿದ್ಯಾರ್ಥಿ ಸಮುದಾಯ ತುಂಬಾ ಗಂಭೀರವಾಗಿ ಇದರ ಬಗ್ಗೆ ಚಿಂತನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಇಡೀ ದೇಶದ ಪರಿಸ್ಥಿತಿ ಇವತ್ತು ಯಾವ ಕಡೆಗೆ ಹೋಗ್ತಾ ಇದೆ, ಸಂವಿಧಾನದ ಮೇಲೆ ಯಾವ ದಾಳಿಗಳಾಗ್ತಾ ಇದ್ದಾವೆ, ಇವತ್ತು ಬಾಬಾ ಸಾಹೇಬರನ್ನ ಒಂದು ರೀತಿಯ ಮರೆಮಾಚುವ ಪ್ರಯತ್ನ ಈ ದೇಶದಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇದೆ ಅನ್ನೋದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇಂತಹ ನೂರಾರು ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ಇವತ್ತಿಗೂ ನಮ್ಮ ಮೇಲಿನ ದೌರ್ಜನ್ಯಗಳು ಕಮ್ಮಿ ಆಗಿಲ್ಲ, ನಮ್ಮ ಮೇಲಿನ ಅತ್ಯಾಚಾರಗಳು ಕಮ್ಮಿ ಆಗಿಲ್ಲ. ಇದಕ್ಕೆಲ್ಲ ಉತ್ತರಗಳನ್ನ ಹೇಗೆ ಕಂಡುಕೊಳ್ಬೇಕು ಅನ್ನುವಂಥದ್ದನ್ನ ತಾವು ಆಲೋಚನೆಯನ್ನ ಮಾಡಬೇಕಾಗತ್ತೆ.